ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ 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 ರಾಮ, ರಘುರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ. ಒಳಿತಿನೆಡೆ ಮುನ್ನಡೆವ ಮನವ ಕೊಡು ರಾಮ, ಸೆಳೆತಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ. ನಿನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ, ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ. ನನ್ನ ಬಾಳಿಗೆ ನಿನ್ನ ಹಸಿವ ಕೊಡು ರಾಮ, ನನ್ನ ತೋಳಿಗೆ ನಿನ್ನ ಕಸುವ ಕೊಡು ರಾಮ. ಕಣ್ಣು ಕಳೆದರು ನಿನ್ನ ಕನಸ ಕೊಡು ರಾಮ, ನನ್ನ ಹರಣಕ್ಕೆ ನಿನ್ನ ಚರಣ ಕೊಡು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ ರಾಮ ರಾಮ.
ಇಲ್ಲಿ ಶ್ರೀರಾಮನವಮಿ ಹಬ್ಬ ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲ ನಮ್ಮ ಆಟೋ ಚಾಲಕರು ಹಾಗೂ ಇಲ್ಲ ಎಲ್ಲ ನಮ್ಮ ಬಂಧು ಮಿತ್ರರು, ಸಹಪಾಠಿಗಳು, ಅಂಗಡಿಯವರು ಎಲ್ಲ ನಮ್ಗೆ ಸಹಕರಿಸಿ 20 ವರ್ಷದಿಂದ ತುಂಬ ಅದ್ದೂರಿಯಾಗಿ ನಾವು ಶ್ರೀರಾಮನವಮಿ ಹಬ್ಬ ಮಾಡ್ತಾ ಇದ್ದೀವಿ. ಇದೇ ರೀತಿ ನಾವು ಮುಂದೆನೂ ಮಾಡ್ತೀವಿ.
ಎಲ್ಲರ ಸಹಕಾರ ಇರಲಿ.
ಎಲ್ಲ ಆಶೀರ್ವಾದ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು ಸರ್?
ನಮ್ಮ
ಆಟೋ ಚಾಲಕರ ಅಧ್ಯಕ್ಷನು. ನಾವು ಈಗ 20 ವರ್ಷಗಳಿಂದ ಇಲ್ಲಿ ಸತತವಾಗಿ ಶ್ರೀರಾಮನವಮಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಎಲ್ಲ ಆಟೋ ಚಾಲಕರ ಅಭಿಪ್ರಾಯದ ಮೇಲೆ ಒಂದು ಶ್ರೀರಾಮನವಮಿ ಹಬ್ಬ ತೀರದ ಒಂದು ವಾರದ ನಂತರ ನಾವು ಶ್ರೀರಾಮ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ನಾವು ಶ್ರೀರಾಮನವಮಿ ಹಬ್ಬ ಆಚರಿಸಿದಾಗ ಪ್ರತಿ ಹಬ್ಬಕ್ಕೂ ಮಳೆ ಗ್ಯಾರಂಟಿ ಬರುತ್ತೆ. ಇದು ಸತತವಾಗಿ 20 ವರ್ಷಗಳಿಂದ ನಾವು ನೋಡ್ಕೊಂಡು ಬರ್ತಾನೆ ಇದ್ದೀವಿ. ಶ್ರೀರಾಮನವಮಿ ಹಬ್ಬ ಮಾಡ್ತಾ ಇದ್ದಂಗೆ ಮಳೆ ಬಂದ್ಬಿಡುತ್ತೆ ನಮಗೆ. ಆದ್ದರಿಂದ ಎಲ್ಲ ನಮ್ಮ ಅಂಗಡಿ ಮುಂಗಟ್ಟುಗಳವರು, ಆಟೋ ಚಾಲಕರು, ನಮ್ಮ ಸುತ್ತಮುತ್ತ ಎಲ್ಲ ಸ್ನೇಹಿತರು ಎಲ್ಲ ಬಂದು ನಮಗೆ ಸಹಕಾರ ಕೊಡ್ತಾವ್ರೆ. ಇದೇ ಥರ ಮುಂದಕ್ಕೂ ಕೊಡಬೇಕಂತ ಎಲ್ಲರನ್ನೂ ನಾವು ಕೋರ್ಕೊತಾ ಇದ್ದೀವಿ.
ಬೆಳಗ್ಗೆಯಿಂದ ಪಾನಕ
ಒಂದು 5,000 ಜನಕ್ಕೆ ಅನ್ನದಾನ ಮಾಡ್ತಾ ಇದ್ದೀವಿ. ಒಂದು 6 ಡ್ರಮ್ಮು ಪಾನಕ, 6 ಡ್ರಮ್ಮು ಮಜ್ಜಿಗೆ, ಒಂದು 150 kg ಹೆಸರುಬೇಳೆ, ಒಂದು 450 kg tomato ಬಾತು, 200 kg ಮೊಸರನ್ನ, ಒಂದು 200 kg ಕೇಸರಿ ಬಾತನ್ನು ಒಂದು 4,000 ಜನಕ್ಕೆ ನಾವು ಇಲ್ಲಿ ಹಂಚೋಕ್ಕೆ ಪ್ರತಿ ವರ್ಷವೂ ಇದೇ ಥರ ಹಂಚ್ತಾ ಇದ್ದೀವಿ. ಇನ್ನು ಮುಂದಕ್ಕೂ ಹಂಚ್ಬೇಕಂತ ಎಲ್ಲರಿಗೂ ಸಹಕಾರ ಮಾಡಿಕೊಡ್ಬೇಕಂತ ಕೋರ್ಕೊತಾ ಇದ್ದೀವಿ.
ಫ್ರೆಂಡ್ಸ್ ಸರ್ಕಲ್ ಎಲ್ಲನೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ, ಏನು ತೊಂದರೆ ಏನಿಲ್ಲ. ಪ್ರತಿ ವರ್ಷನೂ ಗೋಪಾಲ್ ಅವ್ರು ಹೇಳ್ದಂಗೆ ಮಳೆ ಬರ್ತಾ ಇದೆ. ಮೊನ್ನೆ ಕೂಡ ನಿನ್ನೆ ಕೂಡ ಮಳೆ ಬಂದಿದೆ, ತುಂಬ ಜೋರಾಗಿ ಮಳೆ ಬಂದಿದೆ. ಪ್ರತಿ ವರ್ಷವೂ ಮಳೆ ಬರ್ತಾ ಇದೆ, ನಮ್ಗೆ ಅದೊಂದು ಖುಷಿ.
ಎಲ್ರಿಗೂ ಒಳ್ಳೇದಾಗಲಿ.
ಎಲ್ರಿಗೂ ಒಳ್ಳೇದಾಗಲಿ.
ಅಯ್ಯಪ್ಪ ಸ್ವಾಮಿ ಚಾಲಕರ ಸಂಘದ ವತಿಯಿಂದ ಪ್ರತಿ ವರ್ಷ ಶ್ರೀರಾಮನವಮಿ ಮಾಡ್ತಿದ್ದಾರೆ. ಅದ್ದೂರಿಯಾಗಿ ಮಾಡ್ತಾರೆ. ಇಲ್ಲಿ ಏನು ವಿಶೇಷತೆ ಅಂದ್ರೆ ಇಲ್ಲಿ ಜಾತಿ ಇಲ್ಲ, ಭೇದ ಇಲ್ಲ, ಮತ್ತೆ ಎಲ್ಲಾ ಜಾತಿಯವರು ಒಂದು ಒಗ್ಗಟ್ಟಾಗಿ ಸೇರ್ಕೊಂಡು ಮಾಡ್ತಾರೆ ಈ ಸಂಘದಲ್ಲಿ. ಮತ್ತೆ ಆಮೇಲೆ ಪಕ್ಷ ಭೇದ ಇಲ್ಲ, ಯಾವುದೇ ಪಕ್ಷ ಆ ಪಕ್ಷ ಈ ಪಕ್ಷ ಏನಿಲ್ಲ, ಎಲ್ಲಾರು ನಾವೆಲ್ಲ ಅಣ್ಣ ತಮ್ಮಂದ್ರು ಅಂತ. ಇಲ್ಲಿ ನನ್ಗೆ ಏನಂದ್ರೆ ವಿಶೇಷತೆ ನೋಡಿದಂದ್ರೆ, ಅಣ್ಣ ನಮ್ಗೆ ಎಲೆಕ್ಷನ್ ಇರೋರ್ಗು ಒಂದ್ ತಿಂಗಳ ಅಷ್ಟೇ ಅಣ್ಣ, ಆಮೇಲೆ ಅವೆಲ್ಲ ಅಣ್ಣ ತಮ್ಮಂದ್ರು ಅಂತಾರೆ. ಈ ರೀತಿ ಮಾಡ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ, ಅದ್ದೂರಿಯಾಗಿ ಮಾಡ್ತಾರೆ. ಪ್ರತಿ ವರ್ಷನೂ ಅದ್ದೂರಿಯಾಗಿ ಮಾಡ್ಕೊಂಡ್ ಬರ್ತಿದ್ದಾರೆ. ಹಾಗೆ ನಾನು ಹೇಳ್ಬೇಕಂದ್ರೆ ಈ ಸಂಘದಿಂದನೇ ಇವತ್ತು ನಾನು ಈ ಮಟ್ಟದಲ್ಲಿ ಇದ್ದೀನಿ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲ ಈ ಒಂದು ಸ್ನೇಹಿತರು, ಎಲ್ಲ ಒಂದು ಈ ಒಂದು ಆಟೋ ಚಾಲಕರು ಇವತ್ತು ನಾನು ಈ ಮಟ್ಟಕ್ಕೆ ಬಂದು ಈ ತರ ಇದ್ದೀನಿ ಅಂದ್ರೆ ವಿಶ್ವನಾಥ್ ಇದ್ದೀನಿ ಅಂತಂದ್ರೆ ನಮ್ಮ ಆಟೋ ಚಾಲಕರು ಇವರೆಲ್ಲ ನನ್ನ ಬೆಳೆಸಿದ್ದಾರೆ. ಅದಕ್ಕೋಸ್ಕರ ಇವರಿಗೆ ನಾನು ಚಿರಋಣಿ ಆಗಿರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.